ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಕಾಂತರಾಜ್ ಅಂತ.
ಕಾಂತರಾಜು.
ಹಾಂ.
ಇಲ್ಲಿ ಗಣಪತಿ ತಯಾರು ಮಾಡ್ತಿದ್ದೀರಲ್ಲ, ಎಷ್ಟು ವರ್ಷದಿಂದ ತಯಾರು ಮಾಡ್ತಿದ್ದೀರಾ?
ನಾವೆಲ್ಲ 35 ವರ್ಷ ತಯಾರು.
35 ವರ್ಷದಿಂದ. ಹೆಂಗೆ ಶುರು ಮಾಡಿದ್ರಿ ಹಿಂಗೆ?
ಸ್ಟಾರ್ಟಿಂಗು ಕೈಲಿ ಮಾಡ್ತಾ ಇದ್ವಿ.
ಹಾ
ಕೈಲಿ ನಾವು ಸ್ವಂತ ಕಸಬು ಕೈಲಿ ಮಾಡ್ತಾ ಇದ್ವಿ.
ಹಾ ಹಾ ಹಾ
ಆಮೇಲೆ ಆಮೇಲೆ ದಿನ ದಿನ ಕಳೆದ ಡೈ ಮಾಡ್ಕೊಂಡಿದ್ವಿ. ನಾವು ಮೂಲತಃ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಸಂಖ್ಯೆ ಪಕ್ಕ ಸಿಂಗಸಂದ್ರ ಅಂತ.
ಹಾ ಸಿಂಗಸಂದ್ರ.
ಸಿಂಗಸಂದ್ರ ಅಂತ.
ಅಲ್ಲ, ಈಗ ನಿಮ್ದು ಕುಲಕಸುಬ ಅಥವಾ?
ಕುಲಕಸು ಕುಂಬಾರಿಕೆ ನಮ್ದು.
ಹಾ ಹಾ ನಿಮ್ ತಾತ ಮುತ್ತಾತ
ನಾವು ಕುಂಬಾರರು. ನಮ್ಮ ತಾತ ಮುತ್ತಾತ ಕಾಲದಂಗೆ ಮಾಡ್ತಾ ಇರಲಿಲ್ಲ.
ಹಾ
ನಾವು ಇದ್ಕೊಂಡ್ಮೇಲೆ ಸ್ವಲ್ಪ ನಾವು ಕೈಲಿ ಮಾಡ್ತಾ ಇದ್ವಿ ಸ್ಟಾರ್ಟಿಂಗ್.
ಹ್ಮ್
ಆಮೇಲೆ ದಿನ ದಿನ ಕಳೆದ್ಮೇಲೆ ಈ ಡೈಗಳೆಲ್ಲ ಬಂದ್ವಲ್ಲ, ಅವಾಗ ಡೈ ನಾವೇ ಸ್ವಂತ ಮಾಡ್ತೀವಿ.
ಹಾ ಹಾ ಈಗ ಡೈ ಹೆಂಗೆ ಪ್ರೋಸೆಸ್ ಹೆಂಗೆ ಅದು?
ಡೈ POP dye ನಾವು ಕೈಲಿ ಗಣೇಶನ್ ಮಾಡ್ತೀವಿ.
ಹಾ ಹಾ
ಅದನ್ನಲ್ಲಿ POPನಲ್ಲಿ ಡೈ ಮಾಡ್ಕೊಂತೀವಿ.
ಹಾ ಹಾ
ಅದನ್ನ ಆಮೇಲೆ ಮತ್ತೆ ಮಾಮೂಲಿ ಮಣ್ಣಲ್ಲಿ ಗಣಪತಿ ಮಾಡ್ತೀವಿ.
ಈಗ ಮಣ್ಣು ಎಲ್ಲಿಂದ ಕೆರೆಯಿಂದ ತಗೊಂಬರ್ತೀರ?
ಮಣ್ಣು ತುರುವೇಕೆರೆ ತಾಲೂಕು ಚಿಮ್ಮನಹಳ್ಳಿ ಅಂತ ಬರುತ್ತೆ.
ಚಿಮ್ಮನಹಳ್ಳಿ.
ಚಿಮ್ಮನಹಳ್ಳಿ ಅಂತ ಅಲ್ಲಿ ತರ್ತೀವಿ.
ಹಾ ಹಾ
ಕೆರೆಯಲ್ಲಿ ಜೇಡಿ ಮಣ್ಣು.
ಜೇಡಿ ಮಣ್ಣು.
ಜೇಡಿ ಮಣ್ಣು.
ಈಗ ಸೇಲ್ ಆಗದೆ ಇರೋ ಗಣಪತಿನೆಲ್ಲ ಏನ್ ಮಾಡ್ತೀರಾ?
ವಾಪಸ್ ನಾವು ಸ್ವಂತ ಮಾಡೋದು.
ಹಾ ಹಾ
ನಾವು ಇದರಲ್ಲಿ ಕೊಂಡ್ಕೊಂಡು ಮಾರೋರಲ್ಲ ನಾವು.
ಹಾ
ನಾವು ಸ್ವಂತ ನಾವೇ ತಯಾರಿಸೋದು.
ಹಾ
ಮಣ್ಣು ತಗೊಂಬಂದು ನಾವೇ ಎಲ್ಲ ಮಾಡ್ಕೊಂಡು ಸ್ವಂತ ಮಾಡ್ತೀವಿ.
ಹಾ
ಅಕಸ್ಮಾತ್ ಮಿಕ್ಕಿವ ವಾಪಸ್ ತಗೊಂಡು ನಾವು ಸೆಡ್ ಹಾಕಿದ್ವಿ.
ಹಾ ಶೆಡ್ಗೆ ಹಾಕಿರ್ತೀರಾ?
ಸೆಡ್ ಹಾಕಿದ್ವಿ. ಅದು ಮುಂದಿನ ವರ್ಷ ರೀಪೇಂಟ್ ಮಾಡ್ತೀವಿ.
ಮತ್ ಮುಂದಿನ ವರ್ಷ ಹಾ
ತಿರ್ಗಾ ರೀಪೇಂಟ್ ಮಾಡಿ ಅದೇ ಮಾರ್ಕೆಟಿಗೆ ಬಿಡ್ತೀವಿ.
ಆಮೇಲೆ ಇದು ಈ ಆಕೃತಿಗಳು ಎಡಮುರಿ ಬಲ್ಮುರಿ ಎಲ್ಲ ಇದೆಯಲ್ಲ, ಅದ್ರ ಬಗ್ಗೆ ಒಂಚೂರು ಹೇಳಿ.
ಹಾ, ಅದು ಅವರು ನಮ್ಮ ತಾತ ಕಾಲದಲ್ಲಿ ಈ ತರ ಮಾಡ್ಬೇಕು, ಈ ತರ ಇಕ್ಕಿರಿ ಈ ತರ ಆಗುತ್ತೆ, ಬಲಮುರಿ ಇಕ್ಕಿರಿ ಈ ತರ ಬರುತ್ತೆ, ಎಡಮುರಿ ಇಕ್ಕಿರಿ ಈ ತರ ಆಗುತ್ತೆ ಅಂತ ಅದು ನಂಬಿಕೆ ಇರುತ್ತೆ ಅವ್ರಿಗೆ.
ಹಾ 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 ಹಾ
ಅದೇ ತರ ಪ್ರಕಾರ ಅವರು ಹೇಳ್ತಾರೆ. ಅದೇ ತರ ನಾವು ಮಾಡಿರ್ತೀವಿ. ಎಡಮುರಿನೂ ಮಾಡ್ತೀವಿ, ಬಲಮುರಿನೂ ಮಾಡ್ತೀವಿ.
ಇನ್ನೇನಾದ್ರು ವಿಶೇಷ ಇದ್ರೆ ಗಣಪತಿ ಬಗ್ಗೆ ಹೇಳಿ. ಅಂದ್ರೆ ಈಗ ಎಡಮುರಿ ಬಲ್ಮುರಿ ಆಯ್ತು, ಇನ್ನೇನ್ ಗಣಪತಿಗಳು ಮಾಡ್ತೀರಾ?
ಗಣಪತಿನಲ್ಲಿ ಏನಂದ್ರೆ ಆಯಿಲ್ ಪೇಂಟ್ ಏನ್ ಮಾಡಂಗಿಲ್ಲ, ಎಲ್ಲ ವಾಟರ್ ಪೇಂಟ್ ಮಾಡ್ಬೇಕು.
ಹಾ ನೀರ್ ಕರಗಂತದ್ದು.
ಇಲ್ಲ ಪರಿಸರ ಸ್ನೇಹಿನೇ ಗಣಪತಿ ಮಾಡ್ಬೇಕು, ಮಣ್ಣಲ್ಲೇ ಮಾಡ್ಬೇಕು, ನೀರೇ ಕರಗ ಅಂತದ್ದು ಪೇಂಟ್ ಮಾಡ್ಬೇಕು. ಅದನ್ನ
ಈಗ ಜನಕ್ಕೆ ಏನಾದ್ರು ಒಂದು ಸಂದೇಶ ಕೊಡಂಗಿದ್ರೆ ಏನ್ ಕೊಡ್ಬೇಕು ಅನ್ಕೊಂಡಿದೀರಾ?
ಹಾ
ಅಂದ್ರೆ ಈ ಗಣಪತಿ ಹಬ್ಬ ಆದ್ಮೇಲೆ ವಿಸರ್ಜನೆ ಟೈಮ್ ಅಲ್ಲಿ ಹೆಂಗಿರ್ಬೇಕು ಅಂತ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಅದನ್ನ ಮಾಮೂಲಿ ಇನ್ನ ಕೆರೆಗಳಿಗೆ ತಾಣ ಬಿಡ್ತಾರೆ ಜನ. ಇಲ್ಲ ಸಣ್ಣ ಸಣ್ಣ ಪುಟ್ಟ ತಾಣ ಹೋದ್ರೆ ಬಕೆಟ್ ಅಲ್ಲಿ ಬಿಟ್ಕೊಂತಾರೆ, ಹೂವಿನ ಗಿಡಕ್ಕೆ ಹಾಕ್ಬೋದು. ಇದು ಮಣ್ಣದು, POP ಅಲ್ಲ. ತಗೊಂಡು ಹೂವಿನ ಗಿಡಕ್ಕೆ ಹಾಕ್ಬೋದು. ಇಲ್ಲ ಅದು ಯಾವ್ದಾರ ಒಂದು ಗಿಡ ಪಡ ಬೆಟ್ಟ ಹಾಕಿರ್ವೆ, ಅದಕ್ಕೆ ಹಾಕಿದ್ರೆ ಹೂವಿನ ಗಿಡ ಬೆಳ್ಕೊಬೋದು.
ನಮ್ ಚಾನಲ್ ಹೆಸರು let's go with Mithun Tumkur ಅಂತ.
ಹಾ ಹಾ ಹಾ
ಆ ಚಾನಲ್ ಅಲ್ಲಿ ಬರುತ್ತೆ.
ನೋಡಿ.
ಹಾ ಸರಿ.
ಆಮೇಲೆ POP ಏನಕ್ಕೆ ಬಳಸಬಾರ್ದು ಅದು ಹೇಳಿ ಹಂಗೆ.
POP ಪರಿಸರ, ಅದು ಪರಿಸರಕ್ಕೆ ಹಾನಿ, ಅದು ಕರಗಲ್ಲ ನೀರಲ್ಲಿ, ಇನ್ನು ಗಟ್ಟಿ ಆಗುತ್ತೆ ನೀರಿಗೆ ಹಾಕಿದ್ರೆ. ಅದು ಪರಿಸರಕ್ಕೆ ಅಂದ್ರೆ ಮೀನು, ಈ ಮೊಸಳೆ ಅವೆಲ್ಲ ಇರ್ತಾವ, ಆಮೆ ಎಲ್ಲ ಇರ್ತವೆ, ಜಲಕ್ರಿಯೆ ಜಲ ಇದು ಇರ್ತಾವಲ್ಲ ಜೀವಿಗಳು, ಅವಕ್ಕೆಲ್ಲ ತೊಂದರೆ ಆಗುತ್ತೆ. ಅವು ತಿಂದ್ರೆ ಅದನ್ನ ಆಹಾರ ನೀರು ಕುಡಿದ್ರೆ ಅವು ಸತ್ತೋಗ್ತವೆ.
ಆದ್ರೆ
ಹಂಗಾಗಿ ನಾವು POP ಬಳಸಲ್ಲ.
ನಿಮ್ಮ ಹೆಸರೇನ್ ಹೇಳಿದ್ರಿ?
ಕಾಂತರಾಜ್ ಅಂತ.
ಫ್ರೆಂಡ್ಸ್, ಈಗ ಕಾಂತರಾಜ್ ಅವ್ರ ಹತ್ರ ಇಂಟ್ರಾಕ್ಷನ್ ತಗೊಂಡ್ವಿ. ಅವರು ಈಗ ಏನ್ ಹೇಳಿದ್ರು ಅಂದ್ರೆ, ನೇಚರ್ ಫ್ರೆಂಡ್ಲಿ ಇರೋ ಗಣಪತಿನ ಯೂಸ್ ಮಾಡಿ ಎಲ್ಲಾರು. ನೇಚರ್ ಫ್ರೆಂಡ್ಲಿ ಇರೋ ಗಣಪತಿ ಯೂಸ್ ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೇದು. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಆರೋಗ್ಯಕ್ಕೂ ಒಳ್ಳೇದು, ನೀರಲ್ಲಿರೋ ಜಲಚರಗಳಿಗೂ ಒಳ್ಳೇದು. ಅದರಿಂದ ಪ್ರತಿಯೊಬ್ರು POP Ganapati use ಮಾಡಬೇಡಿ. ನೀವೇನಿದ್ರು ನ್ಯಾಚುರಲ್ ಆಗಿರೋ ಜೇಡಿ ಮಣ್ಣಲ್ಲಿ ಮಾಡಿರೋ ಗಣಪತಿನ ಯೂಸ್ ಮಾಡಿ ಅಂತ ಅವ್ರು ಹೇಳಿದ್ರು.
ನ್ಯಾಚುರಲ್ ಆಗಿ. ಹಾ, ಗಣಪತಿ.
ಎಲ್ಲಾರು ಅವ್ರು ಏನ್ ಹೇಳಿದ್ರು ಅದನ್ನ ಫಾಲೋ ಮಾಡಿ. ಹಂಗೆ ನಮ್ಮ ಚಾನೆಲ್ ನ ಫಾಲೋ ಮಾಡಿ. Let's go with Mithun Tumkur. ನಾವು ತುಮಕೂರವ್ರೆ, ತುಮಕೂರಲ್ಲಿರೋರು ತುಮಕೂರಲ್ಲಿರೋರ್ನೇ ಸಪೋರ್ಟ್ ಮಾಡಬೇಕು. ಎಲ್ಲರೂ ವಿಡಿಯೋ ನೋಡಿದವರೆಲ್ಲ ಪ್ರತಿಯೊಬ್ಬರು ಅದನ್ನ ಫಾಲೋ ಮಾಡಿ. Thank you. Jai Ganapati. Thanks ಅಣ್ಣ.
ಸರಿ ಸರ್.